ಸ್ನೇಹಿತರೆ, ಎಲ್ಲರಿಗೂ Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅಜಿತ್ ಮತ್ತು ಭೂಮಿ ಮದುವೆಯಾಗಿರೋ ಸುಳ್ಳು, ಅವರಿಬ್ಬರು ಬೇರೆ ಬೇರೆ ಮಲಗ್ತಾ ಇದ್ದಾರೆ ಅಂತೇಳಿ ಎಲ್ಲರ ಮುಂದೆ ಅಂಜನಾ ಹೇಳಿದಾಗ ಮನೆಯವರೆಲ್ಲರಿಗೂ ಶಾಕ್ ಆಗುತ್ತೆ. ಯಾಕೆ ಈ ಥರ ನಾಟಕ ಮಾಡ್ತಾ ಇದ್ದೀರಾ? ನಿಜ ಹೇಳು ಭೂಮಿ, ನೀನೇನಾದರೂ ನಾಟಕ ನಾಟಕ ಆಡ್ಕೊಂಡು ಮನೆಗೆ ಬಂದಿದ್ರೆ, ಮದುವೆ ಏನಾದರೂ ಸುಳ್ಳಾಗಿದ್ರೆ ಪರವಾಗಿಲ್ಲ, ನಿಜ ಹೇಳು, ನಾವೆಲ್ಲ ನಿನಗೆ ಬೈಯೋದಿಲ್ಲ, ನಮಗೆಲ್ಲರಿಗೂ ಸತ್ಯ ಏನು ಅಂತ ಗೊತ್ತಾಗಬೇಕು, ನಿಜ ಹೇಳು ಭೂಮಿ ಅಂತ ಹೇಳಿ ದೇವಯಾನಿ ಹೇಳ್ತಾರೆ. ನೀನು ಎಲ್ಲರಿಗೂ ನ್ಯಾಯ ಹೇಳೋಳು, ನೀನು ಈ ಥರ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನನ್ನ ಮನಸ್ಸು ಹೇಳ್ತಾ ಇದೆ ನೀನು ಈ ಥರ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಅಂಜನಾ ಏನೋ ಕೇಳಿಸ್ಕೊಂಡು ಏನೋ ಹೇಳ್ತಾ ಇದ್ದಾಳೆ ಅಲ್ವಾ ಅಮ್ಮ, ನಿಜ ಹೇಳು ಭೂಮಿ, ನಿಜ ಹೇಳು ಅಂತ ಹೇಳಿ ಸಂಗೀತ ಕೇಳ್ತಾ ಇರ್ತಾರೆ. ಯಾಕೆ ಸುಮ್ಮನೆ ನಿಂತಿದೀಯಾ ಭೂಮಿ, ನಿಜ ಹೇಳು ಅಂತಂದು ಶ್ರವಣು ಅಜ್ಜಿ ಎಲ್ಲರೂ ಹೇಳ್ದಾಗ ಆಗ ಭೂಮಿ, ಸಾಹೇಬ್ರೆ ನಾನು ಇರೋ ಸತ್ಯ ಎಲ್ಲ ಹೇಳ್ಬಿಡ್ತೀನಿ, ಇವರೇ ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ತಾ ಇದ್ದಾರೆ, ನನ್ನ ಕೈಲಾಗಲ್ಲ, ನಾನು ನಿಜ ಇರೋ ಸತ್ಯ ಹೇಳ್ಬಿಡ್ತೀನಿ ಅಂತೇಳಿ ಭೂಮಿ ಹೇಳ್ತಾಳೆ. ನಾನು ದುಡ್ಡಿಗೋಸ್ಕರ ಮದುವೆಯಾಗಿ ಬಂದಿರೋ ಹುಡುಗಿನ ಇವರು ಎಲ್ಲ ಹೇಳ್ತಾ ಇರೋದು ನೋಡಿದ್ರೆ ನನಗೆ ತಡೆಯೋಕ್ಕಾಯ್ತಲ್ಲ ಅಂತೇಳಿ ಭೂಮಿ ನಿಜ ಹೇಳ್ತೀನಿ ಅಂತಾಳೆ. ಆಗ ನಾನು ತಿಂಗಳಲ್ಲಿ 3 ದಿನ ರಜಾ ಆಗಿರ್ಬೇಕಾದ್ರೆ ನಾನು ಚಾಪೆ ಮೇಲೆ ಮಲಗೋದು, ಹಾಸಿಗೆ ಮೇಲೆ ಮಲಗಲ್ಲ, ಅದನ್ನ ಯಾರ ಕೈಯಲ್ಲೂ ನಾನು ಮುಟ್ಸೋದು ಇಲ್ಲ, ಅದನ್ನ ಮಂಚದ ಕೆಳಗಡೆನೆ ಇಟ್ಟಿರ್ತೀನಿ, ಅದನ್ನ ನೋಡಿ ಇವಳು ಇಷ್ಟೆಲ್ಲ ಮಾತಾಡ್ತಿದ್ದಾಳೆ ಅಂದಾಗ ಭೂಮಿ ಸುಳ್ಳು ಹೇಳ್ತಾ ಇದೀಯಾ ನೀನು, ನಿಜ ಹೇಳೆ ಭೂಮಿ, ನಿಜ ಹೇಳು, ನೀನು ಸುಳ್ಳು ನಿಜ ಹೇಳಿಲ್ಲ ಅಂದರೆ ನಿನ್ನ ಟೀ ಅಂಗಡಿನ ಎತ್ತಂಗಡಿ ಮಾಡಿಸ್ಬಿಡ್ತೀನಿ ಅಂತ ಅಂಜನಾ ಹೇಳ್ದಾಗ, ಏಯ್ ಏನು ಮಾತಾಡ್ತಾ ಇದೀಯಾ ಭೂಮಿ, ನಾನು ಹೆಂಡ್ತಿ, ಅವಳ ಬಗ್ಗೆ ಹೀಗೆಲ್ಲ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ ಅಂತ ಅಜಿತ್ ಹೇಳ್ತಾನೆ. ಭೂಮಿ ನಿಜ ಹೇಳ್ತಾ ಇದ್ದಾಳೆ ಅಂತ ಅಜಿತ್ ಹೇಳ್ದಾಗ, ಇಲ್ಲ ಇಲ್ಲ ಇವಳು ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಹೇಳಿ ಕೋಪ ಮಾಡ್ಕೊಂತಾಳೆ ಅಂಜನಾ. ಏನತ್ತೆ ಇದು, ನಾವು ಮಾತಾಡೋದನ್ನೆಲ್ಲ ಕತ್ ಕೇಳಿಸ್ಕೊಂತಾಳೆ ಅಂಜನಾ, ಏನು ಇವಳು ಈ ರೀತಿ ಮಾಡ್ತಾ ಇದ್ದಾಳೆ ಅಂದಾಗ ದೇವಯಾನಿಗೆ ಕೋಪ ಬರುತ್ತೆ. ಆಗ ಭೂಮಿ ಸಂಗೀತ ಹತ್ರ ಬಂದು, ಅತ್ತೆ ನೀವಾದ್ರೂ ನಾನು ನಂಬ್ತೀರಲ್ವಾ ಅಂದಾಗ, ಹೌದಮ್ಮ ನಂಬ್ತೀವಿ, ಇದು ಹೆಂಗಸರು ವಿಚಾರ, ನಾನು ಮೊದಲೇ ಯೋಚನೆ ಮಾಡಬೇಕಿತ್ತು, ಅಂಜನಾ ಹೇಳಿದ ತಕ್ಷಣ ನಾನು ದುಡುಕ್ಬಿಟ್ಟೆ, ನಾನು ಅಂಜನಾ ಮಾತು ಕೇಳ್ಕೊಂಡು ನಿನ್ನ ಮೇಲೆ ಅನುಮಾನ ಪಟ್ಬಿಟ್ಟೆ, ನನಗೆ ಕ್ಷಮಿಸ್ಬಿಡಮ್ಮ, ನಾನು ನಿನ್ನ ವಿಷಯದಲ್ಲಿ ದುಡುಕ್ಬಾರ್ದಿತ್ತು, ನೀನು ಮೊದಲೇ ಶಾಸ್ತ್ರ ಸಂಪ್ರದಾಯ ಅಂತ ಜಾಸ್ತಿ ಮಾಡ್ತೀಯಾ ಅಂತ ಹೇಳಿ, ಹೋಗ್ಲಿ ಬಿಡು, ನನ್ನನ್ನು ಕ್ಷಮಿಸ್ಬಿಡು ಅಂತ ಸಂಗೀತ ಹೇಳಿದಾಗ, ಅಯ್ಯೋ ಅತ್ತೆ ಹಾಗೇನಿಲ್ಲ ಬಿಡಿ, ಹೋಗ್ಲಿ ಬಿಡಿ, ಇವಾಗಲಾದ್ರೂ ಸತ್ಯ ಗೊತ್ತಾಯ್ತಲ್ಲ ಅಂತಾಳೆ ಭೂಮಿ. ಅಷ್ಟೊತ್ತಿಗೆ ಅಜ್ಜಿ ಇದು ನೀನು ನಂಬ್ತೀಯ ಅಜ್ಜಿ, ಇದೆಲ್ಲ ಸುಳ್ಳಜ್ಜಿ ಅಂತ ಹೇಳಿದಾಗ, ಹೌದು ನಾನು ನಂಬ್ತೀನಿ, ಇದನ್ನೆಲ್ಲ ಭೂಮಿ ಮಾಡೇ ಮಾಡ್ತಾಳೆ, ಭೂಮಿ ಶಾಸ್ತ್ರ ಸಂಪ್ರದಾಯ ಗೊತ್ತಿರೋ ಹುಡುಗಿ, ಅವಳು ಇದನ್ನ ಮಾಡ್ತಾಳೆ ಅಂತ ನಾನು ನಂಬ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಈ ಕಡೆ ಅಜಿತ್ ಮತ್ತೆ ಭೂಮಿ ರೂಮಿಗೆ ಬರ್ತಾರೆ. ಆಗ ಅಜಿತ್ ಚೆನ್ನಾಗಿ ನಿಭಾಯಿಸ್ದೆ ಸಮಯನ ಅಂತ ಹೇಳ್ತಾನೆ ಭೂಮಿಗೆ. ನಿಭಾಯಿಸ್ಬೇಕಾಗಿರೋದು ನನ್ನ ಕರ್ತವ್ಯ ಸಾಹೇಬ್ರೆ, ಈಗ ನಿಭಾಯಿಸಿದ್ನಲ್ಲ, ಇವಾಗ ತಪ್ಪಿಸ್ಕೊಂಡ್ವಲ್ಲ ಬಿಡಿ ಸಾಕು ಅಂತ ಭೂಮಿ ಹೇಳ್ತಾಳೆ. ಈ ಸ್ಲೀಪಿಂಗ್ ಕೋಚಿಗೆ ಬೇರೆ ಜಾಗ ಹುಡುಕ್ಬೇಕು, ಇದ್ಯಾಕೋ ವಾಸ್ತುನೇ ಸರಿ ಇಲ್ಲ ಅಂತ ಅಜಿತ್ ಹೇಳಿದಾಗ, ಎಲ್ಲರಿಗೂ ವಿಷಯ ಗೊತ್ತಾಯ್ತಲ್ಲ ಬಿಡಿ ಸಾಹೇಬ್ರೆ ಅಂದಾಗ, ಆದರೂ ಈ ಜಾಗ ಯಾಕೋ ಸರಿ ಇಲ್ಲ, ಇದನ್ನ ಚೇಂಜ್ ಮಾಡಬೇಕು, ಬೇರೆ ಕಡೆ ಇಡೋಣ ಅಂತ ಹೇಳಿ ಚಾಪೆನ ಬೇರೆ ಕಡೆ ಎತ್ತಿರ್ತಾನೆ. ಮನೇಲಿ ದೇವ್ರ ಪೂಜೆ ಮಾಡ್ತಾ ಭೂಮಿ ಹಾಡು ಹೇಳ್ತಾ ಇರ್ತಾಳೆ. ಇದನ್ನೆಲ್ಲ ನೋಡ್ತಾ ಇರ್ಬೇಕಾದ್ರೇನೆ ಅಜಿತ್ಗೆ ಫೋನ್ ಬರುತ್ತೆ. ಕೆಲಸ ಸಿಕ್ಬಿಡ್ತು ಅಂತ ತುಂಬಾ ಖುಷಿ ಪಡ್ತಾ ಇರ್ತಾನೆ ಅಜಿತ್. ಅಲ್ಲಿಗೆ ಸಂಗೀತ ಬಂದು ಏನಾಯ್ತು ಅಂತ ಕೇಳಿದಾಗ, ಅಮ್ಮ ನನಗೆ ಕೆಲಸ ಸಿಕ್ತಮ್ಮ ಅಂತ ಹೇಳ್ತಾನೆ. ಹೌದಾ, ಇದಕ್ಕೆಲ್ಲ ಭೂಮಿನೇ ಕಾರಣ, ಭೂಮಿ ಉರುಳು ಸೇವೆ ಮಾಡಿರೋದ್ರಿಂದನೇ ನಿನಗೆ ಕೆಲಸ ಸಿಕ್ಕಿದ್ದು, ಇದಕ್ಕೆಲ್ಲ ಭೂಮಿ ಕಾರಣ ಅಂತ ಹೇಳಿ ಸಂಗೀತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗಲ್ಲಿಗೆ ಸತ್ಯಣ್ಣ ಬಂದು, ಅಜಿತ್, ತುಂಬ ಬೇಗ ಕೆಲಸ ಕಳ್ಕೊಂಡೆ, ಅಷ್ಟೇ ಬೇಗ ನಿನಗೆ ಕೆಲಸ ಸಿಕ್ತು, ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಾ ಇದೆ ಅಂತೇಳಿ ಬೊಕ್ಕೆ ಕೊಡ್ತಾರೆ. ಆಗ ಅಜಿತ್, ಭೂಮಿ ಬಾಯಿಲಿ ಎಲ್ಲ ನಿನ್ನಿಂದಾನೇ ಆಗಿದ್ದು, ಇದಕ್ಕೆಲ್ಲ ನೀನೇ ಕಾರಣ, ತುಂಬ thanks ಅಂತೇಳಿ ಬೊಕ್ಕೆ ಕೊಡ್ತಾನೆ. ಆಗ ಭೂಮಿ ಎಲ್ಲರ ಮುಂದೆನೆ, ಇವಾಗ ನಿಮಗೆ ಕೆಲಸ ಸಿಕ್ಕಿದೆ, ಒಂದೇ ಒಂದು ಕೇಳಲ್ಲ ಅಂತಾಳೆ. ಆಗ ಏನು ಕೇಳು ಅಂದಾಗ, ಯಾಕೆ ನೀವು ಅತ್ತೆ ಮತ್ತೆ ಮನಸ್ವಿನ ಹುಡುಕ್ಬಾರ್ದು, ನೀವೇ ಯಾಕೆ ಈ ಕೇಸ್ನ ತಗೋಬಾರ್ದು ಅಂದಾಗ ದೇವಯಾನಿಗೆ ಶಾಕ್ ಆಗುತ್ತೆ. ಯೋಚನೆ ಮಾಡಿ ಸಾಹೇಬ್ರೆ ಅಂತ ಭೂಮಿ ಹೇಳಿದಾಗ, ಹೌದು ಭೂಮಿ ನಿಜ ಹೇಳ್ತಾ ಇದ್ದಾಳೆ, ಕೊಡೋ ಇಲ್ಲಿ ಚೀಟಿನ ಅಂತೇಳಿ ಶ್ರವಣ್ ಕೈಯಿಂದ ಚೀಟಿ ತಗೊಂಡು, ಇನ್ಮುಂದೆ ಶಾರದಾ ಮತ್ತೆ ಮನಸ್ವಿನಿನ ಹುಡ್ಕೋ ಜವಾಬ್ದಾರಿ ನಿಂದು ಅಂತ ಸಂಗೀತ ಚೀಟಿ ಕೊಟ್ಟಾಗ, ಸರಿ ಅಮ್ಮ ಆಯ್ತು ತಗೊಂತೀನಿ, ನೀನು ಈ ಚೀಟಿ ಕೊಡದೇ ಇದ್ರು ನಾನು ತಗೊಂಡೇ ತಗೊಂತಾ ಇದ್ದೆ, ಅತ್ತೆ ಮತ್ತೆ ಮನಸ್ವಿನ ಹುಡ್ಕೋದು ಅದು ನನ್ನ ಕರ್ತವ್ಯ ಅಂತ ಅಜಿತ್ ಹೇಳ್ತಾನೆ. ಆಗ ದೇವಯಾನಿಗೆ ಟೆನ್ಷನ್ ಆಗಿ ಏನ್ ಮಾಡೋದು ಅಂತ ಅಂತ ಯೋಚನೆ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ, ಮಾಮ್ ಅವ್ರು ಹೇಳ್ತಾ ಇರೋದು ನಿಜ ಅನಿಸ್ತಾ ಇದೆಯಾ ನಿಮಗೆ? ಯಾಕೋ ಹಾಗೆ ಅನಿಸ್ತಾ ಇಲ್ಲ, ನೀನೊಂದ್ ಸ್ವಲ್ಪ ಯೋಚನೆ ಮಾಡಿ ನೋಡು ಅಂದಾಗ, ಏನ್ ಯೋಚನೆ ಮಾಡೋದು, ನಾನು ಯಾವುದೋ ಟೆನ್ಷನ್ ಅಲ್ಲಿ ಇದ್ದೀನಿ, ಮೊದಲು ನೀನು ಇಲ್ಲಿಂದ ಹೋಗು ಅಂತೇಳಿ ದೇವಯಾನಿ ಬೈತಾ ಇರ್ತಾಳೆ. ಅದಕ್ಕೆ ಅಂಜನಾ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ದೇವಯಾನಿ, ಓ ಅಜಿತ್ ಬೇರೆ ಮತ್ತೆ ಕೆಲಸ ಸಿಕ್ಕಿದೆ, ಅವನೇನಾದ್ರೂ ಈ ಕೇಸ್ನ ತಗೊಂಡ್ರೆ ಏನು ಮಾಡೋದು, ನನ್ನ ಕತೆ ಮುಗ್ದೇ ಹೋಯ್ತು ಅಂತ ಟೆನ್ಷನಲ್ಲಿ ಯೋಚನೆ ಮಾಡ್ಕೊತ ನಿಂತಿರ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.